ಅಜ್ಜಿ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಅಜ್ಜಿ.
ಓ, ಆದಿತ್ಯ ಬಂದ ಅಂತ ಅನ್ಸುತ್ತೆ. ಆದಿ, ಇಲ್ಲಿದ್ದೀನ್ ಬಾರೋ ಹಾಲಲ್ಲಿ.
ಹಾಯ್ ಅಜ್ಜಿ.
ಬಂದ್ಯಾ ಆದಿ? ಏನು ಇವತ್ತು ಫುಲ್ ಖುಷಿಯಾಗಿರೋ ಥರ ಇದೆಯಾ?
ನಾನು ಇಷ್ಟಪಟ್ಟಿರೋ ಪ್ರಾಜೆಕ್ಟ್ ನನಗೆ ಸಿಕ್ತು, ಅದಕ್ಕೆ ನಂಗೆ ತುಂಬ ಖುಷಿಯಾಗಿದ್ದೀನಿ ಇವತ್ತು. ಆ ಪ್ರಾಜೆಕ್ಟ್ಗೋಸ್ಕರ ನಾನು ಮೂರು ತಿಂಗಳು ಪ್ಯಾರಿಸ್ಗೆ ಹೋಗಬೇಕು.
ನನ್ನ ಮೊಮ್ಮಗನ ಬಗ್ಗೆ ನಂಗೆ ಗೊತ್ತಿಲ್ವಾ ಅವನೆಷ್ಟು ಬುದ್ಧಿವಂತ ಅಂತ? ಅವ್ನು ಅನ್ಕೊಂಡಿರೋ ಕೆಲಸ ಯಾವುದೇ ಆಗಲಿ ಆಗೋವರೆಗೂ ಅವ್ನು ಬಿಡೋ ಮಾತೇ ಇಲ್ಲ. ಆದರೂ ಮೂರು ತಿಂಗಳು ನಿನ್ನ ನೋಡದೆ ದೂರ ಇರ್ಬೇಕಂದ್ರೆ ನಂಗೆ ಸ್ವಲ್ಪ ಕಷ್ಟ ಅನ್ಸುತ್ತಪ್ಪ.
ಅಜ್ಜಿ, ನೀನೇನು ಬೇಜಾರು ಮಾಡ್ಕೋಬೇಡ, ನಿಂಗೆ ದಿನ ವೀಡಿಯೋ ಕಾಲ್ ಮಾಡ್ತೀನಿ ಸರಿನಾ? ನಿನ್ನ ಜೊತೆ ಅವಾಗ ಅವಾಗ ನಿಂಗೆ ಯಾವಾಗ ಯಾವಾಗ ಮಾತಾಡಬೇಕು ಅನ್ಸುತ್ತೋ ಅವಾಗೆಲ್ಲ ನನಗೆ ಫೋನ್ ಮಾಡು, ವೀಡಿಯೋ ಕಾಲ್ ಮಾಡು, ನಾನು ನಿನ್ನ ಜೊತೆ ಮಾತಾಡ್ತೀನಿ. ನೀನು ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡ್ಸ್ಕೋಬೇಡ. ಅದೆಲ್ಲ ಇರಲಿ, ದೀಪ್ತಿಗೆ ಫೋನ್ ಮಾಡಿದ್ಯಾ? ದೀಪ್ತಿ ಇವತ್ತೇನು ಸುದ್ದಿ ಹೇಳಿದ್ಲು?
ಇಲ್ಲ ಆದಿ, ಫೋನ್ ಮಾಡಿದ್ದೆ, ಅವಳು ಯಾಕೋ ಫೋನೇ ತೆಗಿತಾ ಇಲ್ಲ. ಏನೋ ಬ್ಯುಸಿ ಇದ್ದಂಗಿದ್ದಾಳೆ, ಏನೋ ಕೆಲಸ ಇದೆಯೋ ಏನೋ, ಅಥವಾ ಎಲ್ಲಾದರೂ ಹೋಗಿದ್ದಾಳೋ ಏನೋ ಗೊತ್ತಿಲ್ಲ. ಯಾಕೋ ಫೋನ್ ಮಾಡಿದ್ರೆ ಫೋನೇ ತೆಗಿತಾ ಇಲ್ಲ.
ಅಜ್ಜಿ, ದೀಪ್ತಿ ಎಲ್ಲಿಗಾದ್ರೂ ಹೋದ್ರೆ ಏನಾದರೂ ಕೆಲಸ ಇದ್ರೆ ನಿಮಗೆಲ್ಲ ಹೇಳ್ತಾಳ್ತಾನೆ. ಅವಳು ಪ್ರತಿಯೊಂದು ವಿಷಯನೂ ಅಲ್ಲಿ ಏನು ನಡೆಯುತ್ತೆ ಎಲ್ಲ ಹೇಳ್ತಾಳೆ. ಅವಳು ಯಾಕೆ ಫೋನ್ ತೆಗ್ದಿಲ್ಲ? ಏನಾದರೂ ಇದ್ದಿದ್ರೆ ಹೇಳ್ತಾ ಇದ್ಲಲ್ವಾ? ಹ್ಮ್. ಅಜ್ಜಿ, ಮಾವಗಾದ್ರೂ ಫೋನ್ ಮಾಡಿ ಕೇಳಬೇಕಿತ್ತಲ್ವಾ ಅಲ್ಲಿ ಏನಾಗಿದೆ ಅಂತ?
ಅಯ್ಯೋ, ನೀನು ಯಾಕೆ ಅಷ್ಟೊಂದು ಟೆನ್ಷನ್ ಆಗ್ತಿದ್ಯಾ? ಅಲ್ಲಿ ಏನೂ ಆಗಿರಲ್ಲ, ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ. ಇವನು ಇವಾಗಲೇ ಇಷ್ಟೊಂದು ಟೆನ್ಷನ್ ಆಗ್ತಿದ್ದಾನೆ, ಅವ್ರ ಮಾವ ಚಂದ್ರಕಾಂತ್ ಕೂಡ ಫೋನ್ ತೆಗ್ದಿಲ್ಲ ಅಂತ ಏನಾದರೂ ವಿಷಯ ಗೊತ್ತಾದರೆ ಇವನು ಇನ್ನೂ ಟೆನ್ಷನ್ ತೊಗೊಂಡ್ಬಿಡ್ತಾನೆ. ಸುಮ್ಮನೆ ಇವನಿಗಿದೆಲ್ಲ ಹೇಳೋದು ಬೇಡ.
ಅಜ್ಜಿ, ಏನು ಯೋಚನೆ ಮಾಡ್ತಿದ್ಯಾ? ಮಾವಗೆ ಫೋನ್ ಮಾಡಿದ್ಯಾ?
ಹ್ಞೂ ಆದಿ, ಮಾಡಿದ್ದೆ. ಅವನೇನೋ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳ್ದ. ಆಮೇಲೆ ಮಾಡ್ತೀನಿ ಅಂತ ಹೇಳ್ದ ಬಿಡು. ನೀನು ಯಾಕೆ ಅಷ್ಟೊಂದು ಟೆನ್ಷನ್ ಆಗ್ತಿದ್ಯಾ?
ಏನೋ ಅಜ್ಜಿ, ನಂಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ. ಅವಳು ದಿನ ಏನಾದರೂ ಒಂದು ಸುದ್ದಿ ಹೇಳ್ತಾ ಇರ್ತಾ ಇದ್ಲು. ಅವಳು ಅವಳ್ದು ಏನಾದರೂ ಒಂದು ಸುದ್ದಿ ಕೇಳಿದ್ರೆ ಮಾತ್ರ ನನಗೆ ಮನಸ್ಸು ನೆಮ್ಮದಿ ಅನಿಸುತ್ತೆ. ಇವತ್ತು ಅವಳು ಏನೂ ಹೇಳಿಲ್ವಲ್ವಾ, ಅದೇ ಬೇಜಾರಾಗ್ತಾ ಇದೆ ನನಗೆ. ನಂಗೆ ಯಾಕೋ ಮನ್ಸಿಗೆ ನೆಮ್ಮದಿ ಆಗ್ತಿಲ್ಲ ಅಜ್ಜಿ. ಮನಸ್ಸೆಲ್ಲ ಒಂಥರ ಕಳವಳ, ಭಯ ಆಗ್ತಾ ಇದೆ. ನನ್ನ ಮತ್ತು ದೀಪ್ತಿ ಮಧ್ಯೆ ಯಾರೋ ಮೂರನೇವರು ಅಡ್ಡ ಬರ್ತಿದ್ದಾರೆ ಅನ್ನೋ ಒಂದು ಫೀಲ್ ಬರ್ತಾ ಇದೆ. ನಮ್ಮನ್ನ ಯಾರೋ ದೂರ ಮಾಡಕ್ಕೆ ನೋಡ್ತಾ ಇದ್ದಾರೆ ಅನ್ನೋ ಒಂದು ಏನೋ ಒಂಥರ ಅಜ್ಜಿ, ನಂಗೆ ಯಾಕೋ ಮನಸ್ಸೆಲ್ಲ ಫುಲ್ಲು ಒಂಥರ ಭಯ ಭಯ ಆಗ್ತಿದೆ ಅಜ್ಜಿ. ಯಾಕೆ ಹಿಂಗೆ ಆಗ್ತಿದೆ? ದೀಪ್ತಿ ಏನಾದರೂ ನನ್ನಿಂದ ದೂರ ಆದರೆ ನಾನು ಮಾತ್ರ ತಡ್ಕೊಳ್ಳಲ್ಲ ಅಜ್ಜಿ.
ಅಯ್ಯೋ ಆದಿ, ಯಾಕೆ ಅಷ್ಟೊಂದು ಟೆನ್ಷನ್ ತಗೋತಿದ್ಯಾ? ಏನೂ ಆಗಿರಲ್ಲ, ನೀನು ಸುಮ್ಮನೆ ಇಲ್ಲದೆ ಇರೋದೆಲ್ಲ ಯೋಚನೆ ಮಾಡ್ತಿದ್ಯಾ. ನಿಮ್ಮಿಬ್ಬರನ್ನ ಒಂದು ಮಾಡೋ ಜವಾಬ್ದಾರಿ ನಂದು. ಇನ್ನು ಸ್ವಲ್ಪ ದಿನ ಅಷ್ಟೇ ತಡ್ಕೋ. ಅವಳ್ದೆಲ್ಲ ಓದೋದೆಲ್ಲ ಮುಗಿದ್ಮೇಲೆ ನಿಮ್ಮ ಮಾಮನ ಜೊತೆ ನಾನೇ ಮಾತಾಡಿ ನಿಮ್ಮಿಬ್ಬರು ಮದುವೆನೂ ನಾನೇ ಮಾಡಿಸ್ತೀನಿ. ನಿಮ್ಮಿಬ್ಬರನ್ನ ಒಂದು ಮಾಡೇ ಮಾಡ್ತೀನಿ. ನೀನು ಸುಮ್ಮನೆ ಇಲ್ಲದಿಲ್ಲದೆಲ್ಲ ನೆನೆಸ್ಕೊಂಡು ಭಯ ಬೀಳ್ತಾ ಇದೆಯಾ? ಆ ಥರ ಏನೂ ಆಗಲ್ಲ, ನೀನು ಆರಾಮಾಗಿರು, ಯಾವುದು ನೋವು ಪಡಬೇಡ. ಹ್ಞೂ.
ನಿಮ್ಮ ಮಾತು ಕೇಳಿ ಇವಾಗ ನನಗೆ ಸ್ವಲ್ಪ ಸಮಾಧಾನ ಅನಿಸ್ತಿದೆ ಅಜ್ಜಿ. ಆದರೂ ಯಾಕೋ ಒಂಥರ ಮನಸ್ಸಲ್ಲಿ ಏನೋ ಒಂಥರ ನೋವು. ಇಷ್ಟು ದಿನನೂ ನಾವು ದೂರನೇ ಇದ್ವಿ. ಅವಳು ಬರೀ ಫೋಟೋ ನೋಡಿಕೊಂಡೇ ಎಷ್ಟು ಸಮಾಧಾನವಾಗಿದೆ ಇಷ್ಟು ದಿನನೂ ಕಳೆದಿದ್ದೀನಿ. ಆದರೆ ಈಗೀಗ ಇನ್ನೇನು ಹತ್ರ ಆಗ್ತೀವಿ ಅನ್ನೋಷ್ಟರಲ್ಲೇ ನಂಗೆ ಯಾಕೋ ಈ ಥರ ಭಯ ಸ್ಟಾರ್ಟ್ ಆಗಿದೆ. ಯಾಕೋ ಗೊತ್ತಿಲ್ಲ ಅಜ್ಜಿ, ಮನಸ್ಸಿಗೇನೋ ಒಂಥರ ಭಾರ ಅನಿಸ್ತಿದೆ. ಅಮ್ಮ, ಆರಾಮಿದ್ದೀರಾ ಅಮ್ಮ?
ಹಾಂ, ನಾವು ಆರಾಮಿದ್ದೀವಿ. ನಿಮ್ಮನ್ನ ಎಲ್ಲೋ ನೋಡ್ದಂಗೆ ಇದೆಯಲ್ಲಪ್ಪ, ಆದರೆ ಸರಿಯಾಗಿ ನೆನಪಾಗ್ತಿಲ್ಲ.
ಅಮ್ಮ, ಅದು ನಾನು ಚಂದ್ರಕಾಂತ್ ಅಮ್ಮ, ನಮ್ಮ ಯಾಮಿನಿ ಅವ್ರ ಅಣ್ಣ.
ಓ ಚಂದ್ರಕಾಂತ, ಅಯ್ಯೋ ಏನು ಅನ್ಕೋಬೇಡಪ್ಪ, ನನಗೆ ಸ್ವಲ್ಪ ವಯಸ್ಸಾಗಿದೆಯಲ್ಲ, ಅಷ್ಟೊಂದು ನೆನಪಿಲ್ಲ, ಏನು ಅನ್ಕೊಳ್ಬೇಡಪ್ಪ. ಬಾ ಇಲ್ಲಿ ಕೂತ್ಕೋ ಬಾ.
ಹಾಂ, ಪರವಾಗಿಲ್ಲ ಅಮ್ಮ. ಆದರೆ ನೀವ್ಯಾಕೆ ಇಲ್ಲಿದ್ದೀರಾ? ನಾನಲ್ಲಿ ಯಾಮಿನಿ ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾಳಲ್ವಾ, ಅಲ್ಲೋಗಿ ವಿಚಾರಿಸಿದೆ. ಅವರೇ ಇಲ್ಲಿ ಅಡ್ರೆಸ್ ಎಲ್ಲ ಹೇಳಿದ್ರು, ಇಲ್ಲೇ ಇದ್ದೀರಾ ಅಂತ. ಅದಕ್ಕೆ ಇಲ್ಲಿಗೆ ಬಂದೆ. ನೀವು ಯಾಕೆ ಇಲ್ಲಿದ್ದೀರಾ? ಇದು ನಿಮ್ಮ ಮನೆ ಎಲ್ಲೋಯ್ತು? ನೀವು ಇಲ್ಲಿದ್ದೀರಾ? ನಂಗೇನೂ ಅರ್ಥ ಆಗ್ತಿಲ್ಲಮ್ಮ, ಏನಾಗಿದೆ ಅಂತ ಹೇಳ್ತೀರಾ?
ಏನಂತ ಹೇಳೋದಪ್ಪ, ಎಲ್ಲ ನಿಮ್ಮ ತಂಗಿಯಿಂದನೇ ಹಿಂಗಾಗಿರೋದು. ನಿಮ್ಮ ತಂಗಿ ದುಡ್ಡು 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 ಅಂತೇಳಿ ನಮ್ಮನ್ನ ಈ ಪರಿಸ್ಥಿತಿಗೆ ತಂದುಬಿಟ್ಲಪ್ಪ. ಅವರಿಬ್ಬರು ಚೆನ್ನಾಗೇ ಇದ್ದರು. ಅದು ಯಾವಾಗ ಯಾಮಿನಿಗೆ ದುಡ್ಡು ಅನ್ನೋದು ಹುಚ್ಚು ತಲೆಗೆ ಇರ್ತೋ ಅವಾಗಿಂದಲೇ ಎಲ್ಲ ಹಾಳು ಮಾಡಿಕೊಂಡ್ರು. ಅವನಿಗೆ ಧರ್ಮಗ ಸರಿಯಾಗಿ ಅವನು ನ್ಯಾಯವಾಗಿ ದುಡಿತಾ ಇದ್ದರೆ ಇವಳು ಹೋಗ್ಬಿಟ್ಟು ಹಂಗೆ ಅನ್ಯಾಯವಾಗಿ ಹೆಂಗೆ ದುಡ್ಡು ಸಂಪಾದನೆ ಮಾಡೋದು, ಹೆಂಗೆ ಲಂಚ ತಗೊಳ್ಳೋದು, ಅಡ್ಡದಾರಿ ಇಡ್ಸೋದು, ಇದೆಲ್ಲ ಮಾಡಿಬಿಟ್ಲು. ಆವಾಗೆ ಎಲ್ಲ ಹಾಳಾಗೋಯ್ತು.
ಅಮ್ಮ, ನೀವು ಈ ಥರ ಹೇಳಿದ್ರೆ ನನಗೆ ಅರ್ಥ ಆಗಲ್ಲಮ್ಮ. ಅದೇನಾಯ್ತು ಅಂತ ಬಿಡಿಸಿ ಎಲ್ಲ ನೀಟಾಗಿ ಹೇಳಿ.
ಅದೇ ಅಪ್ಪ, ಧರ್ಮಗೆ ನ್ಯಾಯವಾಗಿ ದುಡಿಯೋಕೆ ಬಿಡಲಿಲ್ಲ ಅವಳು. ಎಲ್ಲ ತಪ್ಪಿನ ಮೇಲೆ ತಪ್ಪು ಮಾಡಿಸ್ಬಿಟ್ಲು, ಅಡ್ಡದಾರಿ ಎಲ್ಲ ಇಡ್ಸಿದ್ಲು. ಅದೇ ಅಪ್ಪ, ಯಾಮಿನಿ ಮಾತು ಕೇಳ್ಕೊಂಡು ಅವಳ ಆಸೆಗೋಸ್ಕರ ಇವನು ತಪ್ಪು ದಾರಿ ಹಿಡಿದ್ಬಿಟ್ಟ. ಅವಳು ಹೇಳ್ದಂಗೆ ಕೇಳ್ಬಿಟ್ಟ, ಎಲ್ಲ ತಪ್ಪು ಮೇಲೆ ತಪ್ಪು ಮಾಡಕತ್ಬಿಟ್ಟ. ಆವಾಗ ಅವ್ನಿಗೆ ಆಗದೆ ಇರೋರು ಇರ್ತಾರಲ್ಲ ಅಲ್ಲೇ ಆಫೀಸಲ್ಲೇ, ಅವರೇ ಇವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ಬಿಟ್ರು. ಆವಾಗೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟರು. ಕೋರ್ಟಲ್ಲಿ ಎಲ್ಲ ಸಾಕ್ಷಿಗಳೆಲ್ಲ ಇವನು ವಿರುದ್ಧವಾಗಿಯೇ ಇದ್ವಲ್ಲ, ಇವನೇ ತಪ್ಪು ಮೇಲೆಲ್ಲ ತಪ್ಪು ಮಾಡಿದ್ದಾನೆ, ಹಂಗಾಗಿ ಇವನ್ನೆಲ್ಲ ಉಳಿಸ್ಕೊಳಕ್ಕಾಗಲಿಲ್ಲ. ಇವನಿಗೊಂದು ನಾಲ್ಕು ವರ್ಷ ಜೈಲೆಲ್ಲ ತೀರ್ಪಾಯಿತು. ಧರ್ಮ ಜೈಲಲ್ಲಿ ಇರಬೇಕಾದ್ರೇ ಅವನದು ಆಗದೆ ಇರೋರೆಲ್ಲ ಅಲ್ಲಿ ಬಿಸ್ನೆಸ್ ಎಲ್ಲ ನಷ್ಟ ಮಾಡಿಬಿಟ್ರು. ಅದರಿಂದ ಅದು ಎಲ್ಲ ದುಡ್ಡೆಲ್ಲ ನಮ್ಮದು ಯಾಮಿನಿದು ಏನೇನಿತ್ತಲ್ಲ ಆ ಆಸ್ತಿ ಎಲ್ಲ ಅವರು ಬರ್ಸ್ಕೊಂಡು ಹೋಗ್ಬಿಟ್ರು, ಅಂದರೆ ಎಲ್ಲ ತಗೊಂಡೋಗ್ಬಿಟ್ರು. ಉಳ್ದಿರೋ ದುಡ್ಡಲ್ಲೇ ಇವಳು ಮಗಳ ಕರ್ಕೊಂಡು ಬಾಡಿಗೆ ಮನೇಲಿ ಜೀವನ ಮಾಡ್ತಾಯಿದ್ಲು. ನಮ್ಮ ಧರ್ಮಗೆ ನಾಲ್ಕು ವರ್ಷ ಜೈಲಾಗಿತ್ತಲ್ಲ, ಆದರೆ ಅವ್ನ ಒಳ್ಳೆ ಗುಣಗಳು ನೋಡಿ ಅಲ್ಲೆಲ್ಲ ಅವನಿಗೆ ಸ್ವಲ್ಪ ಶಿಕ್ಷೆ ಎಲ್ಲ ಕಡಿಮೆ ಮಾಡಿದರು, ಒಂದೂವರೆ ವರ್ಷ ಕಡಿಮೆ ಮಾಡಿದರು. ಹಂಗಾಗಿ ಅವನು ಎರಡೂವರೆ ವರ್ಷಕ್ಕೆ ಬಂದುಬಿಟ್ಟ ಹೊರಗಡೆ. ಅವನಿಗೆ ಹೊರಗಡೆ ಬಂದಮೇಲೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಆದರೆ ಯಾಮಿನಿ ಹತ್ರ ಹೋಗಲೇ ಇಲ್ಲ ಅವನು. ಅಂದರೆ ಅವಳಿಂದನೇ ಎಲ್ಲ ಹಿಂಗೆ ಆಗೋಯ್ತಲ್ಲ ಅಂತೇಳಿ ಅವಳ ಮೇಲೆ ಅವಳ ಮೇಲೆ ಇರೋ ಬೇಜಾರಿಗೆ ಅವನು ಹೋಗಲೇ ಇಲ್ಲ. ಅವನು ನಮ್ಮ ಹತ್ರನೂ ಬರಲಿಲ್ಲ. ಇನ್ನೇನು ಮುಖ ಇಟ್ಕೊಂಡು ಬರಲಿ, ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತೇಳಿ ಅವನು ಒಬ್ಬನೇ ಇದ್ದ. ನನ್ನ ಮಗ ಜೈಲಿಂದ ಹೊರಗೆ ಬಂದ ಅಂತೇಳಿ ನಾನು ಇವರು ಮತ್ತು ಇವಳು ಯಾಮಿನಿ ಹತ್ರ ಹೋದ್ವಿ. ಆದರೆ ಅಲ್ಲಿ ನನ್ನ ಮಗ ಇರಲಿಲ್ಲ. ಅವಾಗ ಗೊತ್ತಾಯಿತು ಅವನು ಇವಳ ಹತ್ರ ಬಂದಿಲ್ಲ ಅಂತ. ಅವಾಗ ನಾನೇ ಇವಳಿಗೆ ತಿಳಿಸಿ ಹೇಳಿದೆ. ಅವಾಗ ನಾವು ನನ್ನ ಮಗ ಇನ್ನೇನು ಹೊರಗೆ ಬಂದಿದ್ದಾನೆ ಜೈಲಿಂದ ಅಂತೇಳಿ ನಾನು ಇವರು ಮತ್ತು ಯಾಮಿನಿ ಹತ್ರ ಹೋದ್ವಿ. ಅವಾಗ ಅಲ್ಲಿ ಮಗನೂ ಇರಲಿಲ್ಲ. ಅವಾಗ ಗೊತ್ತಾಯಿತು ಅವನು ಯಾಮಿನಿ ಹತ್ರ ಬಂದಿಲ್ಲ ಅಂತ. ಅವಾಗ ಯಾಮಿನಿಗೆ ನಾವು ಬುದ್ಧಿ ಹೇಳಿದ್ವಿ, ಹಂಗಲ್ಲಮ್ಮ ಇಷ್ಟು ದಿನ ಏನೋ ತಪ್ಪು ಮಾಡಿದ್ಯಾ, ಇವಾಗಲಾದರೂ ನಿನ್ನ ತಪ್ಪನ್ನೆಲ್ಲ ತಿದ್ಕೋ ಅಂತ ಬುದ್ಧಿ ಹೇಳಿದ್ವಿ ಅವಳಿಗೆ. ಧರ್ಮನ ಹತ್ರ ಹೋಗಿ ತಪ್ಪಾಯ್ತು ಅಂತ ಕೇಳಮ್ಮ, ಅವ್ನು ಕ್ಷಮಿಸ್ತಾನೆ, ಮತ್ತೆ ನೀನು ಮೊದಲಿನ ಥರನೇ ನನಗೆ ಲಕ್ಸುರಿ ಲೈಫ್ ಬೇಕು ಅದು ಬೇಕು ಅಂತ ಕೇಳಬೇಡ, ಈಗ ಇದ್ದದ್ರಲ್ಲೇ ಇಬ್ಬರು ಚೆನ್ನಾಗಿ ಹೊಂದ್ಕೊಂಡೋಗಿ ಚೆನ್ನಾಗಿರ್ರಿ ಇಬ್ಬರು ಅಂತ ಕೇ ಹೇಳಿದೆ ಅವಳಿಗೆ.
ಇದೆಲ್ಲ ನಾನು ಹೇಳ್ತಿರೋದು ನಿನ್ನ ಒಳ್ಳೇದಕ್ಕಮ್ಮ. ನೀನು ಬೇರೆ ಒಂಟಿ ಹೆಂಗಸು, ಒಂದು ಮಗಳು ಬೇರೆ ಇದ್ದಾಳೆ, ನೀವು ಈ ಥರ ಒಂಟಿಯಾಗಿರೋದು ಸರಿಯಲ್ಲ, ಸಮಾಜ ಸರಿ ಇಲ್ಲ, ನೀನು ಈ ಥರ ಒಬ್ಬಳೇ ಇರೋದು ಸರಿ ಇಲ್ಲ ಅಂತ ಅವಳಿಗೆ ಯಾವಾಗ ತಿಳಿಸಿ ಹೇಳಿದ್ಮೇಲೆ ಅವಳು ಹೋಗಿ ಧರ್ಮನ ಹತ್ರ ಹಿಂಗಿಂಗ ತಪ್ಪಾಯ್ತು ರೀ ಅಂತೆಲ್ಲ ಕೇಳ್ಕೊಂಡ್ಲು. ಆವಾಗ ಅವರಿಬ್ಬರು ಚೆನ್ನಾಗಿ ಒಂದಾದರು. ಆವಾಗ ಮತ್ತೆ ನಮ್ಮ ಹತ್ರ ಬಂದು, ಅತ್ತೆ ಮಾವ ನೀವು ಕೂಡ ನಮ್ಮ ಜೊತೆನೇ ಇದ್ಬಿಡಿ, ಬನ್ನಿ ಚೆನ್ನಾಗಿರೋಣ ಅಂತೆಲ್ಲ ಇವಾಗೆಲ್ಲ ಕರ್ಕೊಂಬಂದು ನಮ್ಮನ್ನ ಇಲ್ಲಿ ಇಟ್ಕೊಂಡಿದ್ದಾಳೆ. ಇವಾಗೆಲ್ಲ ನಾವು ಚೆನ್ನಾಗೇ ಇದ್ದೀವಪ್ಪ, ಅವಳಿಗೂ ಬುದ್ಧಿ ಬಂದಿದೆ. ಆದರೆ ಧರ್ಮ ಜೈಲಿಗೆ ಹೋಗಿ ಬಂದಾಗಿಂದ ಅವ್ನಿಗೆ ಯಾರೂ ಕೆಲಸ ಕೊಡ್ತಿಲ್ಲ. ಅಂದರೆ ಇವನು ಈ ಥರ ಲಂಚ ಎಲ್ಲ ತೊಗೊಂಡು ತಪ್ಪು ದಾರಿ ಎಲ್ಲ ಹಿಡಿದು ರೊಕ್ಕ ಸಂಪಾದನೆ ಮಾಡಿದ್ದಾನೆ, ಇಂಥವನಿಗೆ ಜ ಕೆಲಸ ಕೊಡೋದು ಸರಿಯಲ್ಲ ಅಂತೇಳಿ ಯಾರೂ ಅವನಿಗೆ ಕೆಲಸ ಕೊಡ್ತಿಲ್ಲ. ಲಾಸ್ಟಿಗೆ ಯಾವುದೋ ಸಿಕ್ಕ ಸಿಕ್ಕಿದ ಕೆಲಸ ಎಲ್ಲ ಮಾಡ್ತಿದ್ದಾನಪ್ಪ. ಇಲ್ಲಾಂದರೆ ಜೀವನ ನಡಿಬೇಕಲ್ಲ. ಅದಕ್ಕೆ ಯಾ ಅವನು ಕೂಡ ಅರ್ಥ ಆಗಿದೆ, ನಾನು ಮಾಡಿರೋ ತಪ್ಪಿಗೆ ಇದೆಲ್ಲ ಶಿಕ್ಷೆ ಅನುಭವಿಸ್ಲೇಬೇಕು, ಬೇರೆ ದಾರಿ ಇಲ್ಲ ಅಂತ ಹೇಳಿ ಅವನು ಯಾವುದೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾನೆ. ಹಾಗೆ ಯಾಮಿನಿ ಕೂಡ ಮನೆ ಹಿಂಗಿದ್ರೆ ನಡೆಯಲ್ಲ ಅಂತ ಅವಳು ಸೂಪರ್ ಮಾರ್ಕೆಟಿಗೆ ಹೋಗಿ ಅಲ್ಲೇ ಕೆಲಸ ಮಾಡ್ತಿದ್ದಾಳಪ್ಪ. ಹಿಂಗೆ ನಮ್ಮದು ಜೀವನ ನಡೀತಾ ಇದೆ. ಇವಾಗ ನಮ್ಮ ಮೊಮ್ಮಗಳು ರಾಣಿ ಕೂಡ ಇಲ್ಲೇ ಇಲ್ಲೇ ಶಾಲೆಗೆ ಹೋಗಿ ಬರ್ತಾಳಪ್ಪ, ಇದೇ ಸರ್ಕಾರಿ ಶಾಲೆಗೆ. ಇನ್ನೇನು ಮಾಡೋದು ಮತ್ತೆ, ಪ್ರೈವೇಟ್ ಸ್ಕೂಲಲ್ಲೆಲ್ಲ ತುಂಬ ಜಗ್ಗಿ ರೊಕ್ಕ ಕೇಳ್ತಾರೆ, ಅಷ್ಟು ರೊಕ್ಕ ನಾವೆಲ್ಲಿಂದ ತಂದು ಕೊಡೋಕ್ಕಾಗತ್ತೆ ಹೇಳು. ನಮಗೆ ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ದುಡಿತಾ ಇದ್ದೀವಿ, ಸುಮ್ಮನೆ ಯಾಕೆ ಅದೆಲ್ಲ ಖರ್ಚು ಮಾಡೋದಂತೇಳಿ ಇಲ್ಲೇ ಸರ್ಕಾರಿ ಶಾಲೆಗೆ ಹಾಕಿದ್ದೀವಿ.
ಅಲ್ಲ ಕಣೆ, ನಮ್ಮ ಮೊಮ್ಮಗಳು ಶಾಲೆಗೆಲ್ಲ ಹೋಗ್ತಿರೋದು ಕಾಲೇಜ್ಗೆ.
ಅಯ್ಯೋ ಹೌದಲ್ಲ, ಅದು ಗೊತ್ತಾಗ್ಲಿಲ್ಲಪ್ಪ, ಏನೋ ಬಾಯಿ ತಪ್ಪ ಅಂದ್ಬಿಟ್ಟೆ. ಅದೇ ಶಾಲೆನೋ ಕಾಲೇಜೋ.
ನಿಮ್ಮ ಮಗ ಕೋಟಿ ಕೋಟಿ ಸಂಪಾದನೆ ಮಾಡಿದ್ದ, ನೀವೆಷ್ಟು ಆರಾಮಾಗಿರ್ಬೋದಿತ್ತು. ಆದರೆ ನಮ್ಮ ತಂಗಿಯಿಂದ ನಿಮ್ಮ ಜೀವನನೆಲ್ಲ ಹಿಂಗೆ ಮಾಡಾಕ್ಬಿಟ್ಲು. ನಮ್ಮನ್ನ ತಪ್ಪಾಯ್ತಮ್ಮ, ನಮ್ಮನ್ನು ಕ್ಷಮಿಸ್ಬಿಡಿ. ನಮ್ಮ ತಂಗಿನ ನಾವು ಸರಿಯಾಗಿ ಬೆಳೆಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಅಯ್ಯೋ ನೀನು ಯಾಕಪ್ಪ ಕ್ಷಮೆ ಕೇಳ್ತೀಯಾ? ನಿಮ್ಮ ತಂಗಿ ಮಾಡಿರೋ ತಪ್ಪಿಗೆ ನೀನು ಯಾಕೆ ನೀನಾದರೂ ಏನು ಮಾಡೋಕ್ಕಾಗುತ್ತೆ ಹೇಳು. ಇದೆಲ್ಲ ನಮ್ಮ ಮನೆ ಬರ ಅನ್ಕೋಬೇಕಷ್ಟೇ. ಇವಾಗ ಯಾಮಿನಿ ಮೊದಲಿನ ಥರ ಇಲ್ಲ ಅಲ್ಲ, ಅದೇ ನಮಗೆ ಖುಷಿ, ಅಷ್ಟೇ ಸಾಕು. ಇದ್ದದ್ರಲ್ಲೇ ಆರಾಮಾಗಿ ಖುಷಿಯಾಗಿದ್ದೀವಿ ಇವಾಗ. ರೀ, ಮನೆಗೆ ಯಾರೋ ಬಂದಿದ್ದಂಗಿದ್ದಾರಲ್ಲ, ಯಾರ್ದಿದು ಚಪ್ಪಲಿ? ಅಣ್ಣ ಯಾವಾಗ ಬಂದ್ರಿ? ನಂಗೆ ತುಂಬ ಖುಷಿ ಆಯ್ತಪ್ಪ ನೀನು ಬಂದಿದ್ದು ನೋಡಿ. ಅಣ್ಣ ನನ್ನ ಈಗಲಾದ್ರೂ ಕ್ಷಮಿಸ್ತೀಯಾ?
ಹ್ಞೂನಮ್ಮ, ಕ್ಷಮಿಸಿದ್ದೀನಿ. ನೀವು ಯಾರೂ ಇಲ್ಲಿರೋದು ಬೇಡ, ಎಲ್ಲರೂ ನಮ್ಮ ಮನೆಗೆ ಬಂದ್ಬಿಡಿ. ನಮಗೆ ಬೇರೆ ಯಾರಿದ್ದಾರೆ ನಿಮ್ಮನ್ನ ಬಿಟ್ಟರೆ? ಅದಕ್ಕೆ ಎಲ್ಲರೂ ಜೊತೆಯಾಗಿರೋಣ, ಬಂದ್ಬಿಡಿ, ಎಲ್ಲರೂ ಹೋಗೋಣ.
ಹ್ಞೂ ಅಣ್ಣ, ನಾವೆಲ್ಲರೂ ಬರ್ತೀವಿ. ಇಲ್ಲಮ್ಮ, ನಾವು ಬರಲ್ಲ. ನಾವಲ್ಲಿ ಬಂದರೆ ಅದು ಪದ್ಧತಿ ಅನ್ಸ್ಕೊಳ್ಳಲ್ಲ, ನಾವು ಇಲ್ಲೇ ಇರ್ತೀವಿ. ನೀವು ಹೋಗ್ರಿ ಬೇಕಾದರೆ, ಅವಾಗವಾಗ ಟೈಮ್ ಸಿಕ್ಕಾಗೆಲ್ಲ ಬಂದು ನೋಡ್ಕೊಂಡು ಹೋಗ್ರಿ. ಅತ್ತೆ ಹಂಗೆ ಅನ್ಬೇಡಿ ಪ್ಲೀಸ್, ನಮ್ಮ ಜೊತೆನೇ ಬಂದಿರಿ, ಎಲ್ಲರೂ ಒಟ್ಟಿಗೆ ಇರೋಣ. ಒಟ್ಟಿಗೆ ಇದ್ದರೆ ತಾನೇ ಖುಷಿಯಾಗಿರೋಕ್ಕಾಗೋದು. ನಾವೊಂದು ಕಡೆ ನೀವೊಂದು ಕಡೆ ಇದ್ದರೆ ಅದೇನು ಚೆನ್ನಾಗಿರುತ್ತೆ. ನೀವು ಬನ್ನಿ. ಒತ್ತಾಯ ಮಾಡಬೇಡ ಯಾಮಿನಿ, ನಮ್ಗಲ್ಲಿ ಬರೋಕ್ಕಾಗಲ್ಲ. ಬಂದರೆ ಮಂದಿ ಆದರೂ ಏನು ಅನ್ಕೋತಾರೆ ಹೇಳು. ಇಲ್ಲಮ್ಮ, ನಾವಿಲ್ಲೇ ಖುಷಿಯಾಗಿದ್ದೀವಿ, ಇದ್ದಿದ್ರಲ್ಲೇ ಇದ್ಬಿಡ್ತೀವಿ. ರೀ ನೀವು ಬರ್ತೀರಲ್ವಾ?
ಇಲ್ಲ ಯಾಮಿನಿ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ಅಲ್ಲಿ ಹೋಗೋದು ಸರಿ ಅನ್ಸಲ್ಲ, ಬೇಡ, ಇಲ್ಲೇ ಇರೋಣ ನಾವೆಲ್ಲರೂ. ಇಲ್ಲೇನು ಕಡಿಮೆ ಆಗಿದೆ ಈಗ? ಆರಾಮಾಗಿ ಇದ್ದೀವಲ್ವಾ? ಚಂದ್ರ, ಬೇಜಾರು ಮಾಡ್ಕೋಬೇಡ, ನಾವು ಬರಲ್ಲ ಅಂದ್ವಿ ಅಂತೇಳಿ. ನಾವು ಇಲ್ಲೇ ಇರ್ತೀವಿ, ನಾವು ಇಲ್ಲೇ ಚೆನ್ನಾಗಿದ್ದೀವಿ. ನೀನೇನೋ ಅನ್ಕೋಬೇಡ. ನೀ ಕರೆದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು, ಆದರೆ ನಾವು ಬರಲ್ಲ.
ರೀ ಬೇಡ ಅನ್ಬೇಡ್ರಿ ಪ್ಲೀಸ್, ಹೋಗೋಣ. ಅಣ್ಣನ ಜೊತೆ ಇರೋಕೆ ನನಗೂ ಖುಷಿ ಆಗ್ತಿದೆ. ಎಷ್ಟೋ ದಿನ ಆಗಿತ್ತು ನಾವೆಲ್ಲ ದೂರ ದೂರ ಇದ್ದಿದ್ದು, ನಂಗೀಗ ಎಲ್ಲರದು ವ್ಯಾಲ್ಯೂ ಗೊತ್ತಾಗಿದೆ. ಪ್ಲೀಸ್ ರೀ, ಎಲ್ಲರೂ ಒಟ್ಟಿಗೆ ಇರೋಣ.
ನಂಗೆ ಯಾಕೋ ಹೋಗೋದು ಸರಿ ಅನಿಸ್ತಿಲ್ಲ. ಆದರೂ ಇವಳು ತುಂಬ ಖುಷಿಯಾಗಿದ್ದಾಳೆ. ಇವಳಿಗೆ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ. ಪಾಪ, ಇವಳನ್ನ ಲವ್ ಮಾಡಿ ಮದುವೆ ಮಾಡ್ಕೊಂಬಂದೆ. ಇವಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಆದರೆ ಇಲ್ಲಿದ್ದರೆ ಯಾರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳಕ್ಕಾಗ್ತಿಲ್ಲ. ನಾನು ಅಲ್ಲಿಗೆ ಹೋಗೋದ್ರಿಂದ ಹೆಂಡ್ತಿ ಮಗಳು ಖುಷಿಯಾಗಿರ್ತಾರೆ ಅನಿಸುತ್ತೆ. ಹೋಗೋದೇ ಸರಿ ಅನಿಸ್ತಿದೆ. ಹ್ಞೂ, ಸರಿ ಆಯಿತು, ಹೋಗೋಣ. ಅಪ್ಪ ಅಮ್ಮ, ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನೀವಿಬ್ಬರೇ ಇಲ್ಲಿ ಏನು ಮಾಡ್ತೀರಾ? ಬಂದ್ಬಿಡಿ. ಹೌದಮ್ಮ, ನೀವು ಕೂಡ ನಮ್ಮ ಜೊತೆನೇ ಬಂದ್ಬಿಡಿ. ಇಲ್ಲೇನು ಮಾಡ್ತೀರಾ ಇಬ್ಬರಿದ್ದು? ನಮ್ಮ ಜೊತೆಗೆ ಇದ್ಬಿಡಿ. ನನಗೂ ಅಪ್ಪ ಅಮ್ಮ ಇಲ್ಲ ಈಗ. ನೀವೇ ನಂಗೆ ಅಪ್ಪ ಅಮ್ಮ ಇದ್ದಂಗೆ. ನೀವೇ ನಮಗೆ ಮಾರ್ಗದರ್ಶನ ನೀಡಬೇಕು. ಮನೆಗೆ ಹಿರಿಯರಿದ್ರೆ ಆ ಮನೆಗೂ ಒಂದು ಕಳೆ ಅಲ್ವಾ? ಅದಕ್ಕೆ ಬಂದ್ಬಿಡಿ ನೀವು ಕೂಡ.
ಇಲ್ಲಪ್ಪ, ಬೇಜಾರಾಗಬೇಡ, ನಾವು ಬರಲ್ಲ, ನಾವಿಲ್ಲೇ ಇರ್ತೀವಿ. ಸರಿ ಅಣ್ಣ, ನಾವು ಇವತ್ತೇ ಬಂದ್ಬಿಡ್ತೀವಿ. ನನಗಂತೂ ತುಂಬ ಖುಷಿ ಆಗ್ತಿದೆ ಅಣ್ಣ. ನೀನು ಎಲ್ಲಿ ನನ್ನ ಕ್ಷಮಿಸಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಅಂತೂ ನನ್ನ ಕ್ಷಮಿಸ್ಬಿಟ್ಟಿಯಲ್ಲ.